ಇಲ್ಲಾಗಿಲ್ಲ ಸಮ ನಮ್ಮ ಅಣ್ಣದಾಗಿಲ್ಲ لے باجو آیا وجو اوکے ಸಮಸ್ತ ಆನೆ ಮಹಾಜನತೆಗೆ ಮಹಾಜನದ್ದಾಗೆ ಸ್ವಾಮಿ ಜಾತ್ರೆ ಪ್ರಯುಕ್ತ ಶುಭಾಶಯ ಕೊಡ್ತಾ ಪುರಾತನ ಕಾಲದಿಂದಲೂ ಈ ತಿಮರ ಜಾತ್ರೆ ವಿಶೇಷವಾಗಿ ಬರ್ತಾ ಇದೆ ಹಾಗೂ ಈ ವರ್ಷ ಇನ್ನೂ ಅದ್ದೂರಿಯಾಗಿ ನಡೀತಾ ಇದೆ ಸಮಸ್ತ ನಾಗರಿಕ ಬಂಧುಗಳು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಆ ದೇವರ ಆಶೀರ್ವಾದ ಪಡೆದು ಈ ಕಾರ್ಯಕ್ರಮ ಯಶಸ್ವಿ ಪಡಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಆನೆ ಕಲ್ಲಂತೇಳ ಹೇಳಿದ್ರೆ ಸ್ವಾಮಿ ರಥೋತ್ಸವ ತುಂಬ ವರ್ಷಗಳಿಂದ ಇಲ್ಲಿ ಆಗುವಂಥದ್ದು ಈ ಒಂದು ಆನೆಕಲ್ಲು ತಿಮ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಸುತ್ತಮುತ್ತ ಭಾಗದ ತಳಿಯಿಂದ ಇರ್ಬೋದು ತಮಿಳುನಾಡು ಮತ್ತು ಕರ್ನಾಟಕದ ಎಲ್ಲ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಬರುವಂಥದ್ದನ್ನು ನಾನು ನೋಡಿದ್ದೇನೆ ಇವತ್ತು ನಾನು ಕೂಡ ಒಬ್ಬ ಭಕ್ತನಾಗಿ ಈ ದೇವಸ್ಥಾನಕ್ಕೆ ಬಂದು ತಿಮ್ಮುರಾಯ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡಿದ್ದೇನೆ ಆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ವಿಶೇಷವಾಗಿ ನಮ್ಮ ಆನೆಕಲ್ಲು ಸುತ್ತಮುತ್ತ ಭಾಗದಲ್ಲಿ ಹೆಚ್ಚು ಮಳೆ ಆಗಲಿ ಈ ಭಾಗದ ಜನರಿಗೆ ರೈತರಿಗೆ ಅನುಕೂಲ ಆಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದಾರೆ ಎಲ್ಲರಿಗೂ ಶುಭವನ್ನು ಮಾಡಲಿ ಈ ಒಂದು ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಭಗವಂತನ ಒಂದು ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ ಐತಿಹಾಸಿಕವಾದಂಥ ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ನಾನು ವಿಶೇಷವಾಗಿ ನನ್ನ ಅಳಿಯ ಶಶಾಂಕ್ ಮತ್ತು ಮಗಳು ಶೀತಲವರ ಜೊತೆಯಲ್ಲಿ ಮತ್ತು ನಮ್ಮ ಮಾಜಿ ಚೇರ್ಮನ್ರಾಗಿರ್ತಕ್ಕಂಥ ಮುನರಾಜ್ರವರು ನಮ್ಮ ಭರತ್ ಅವರು ಎಲ್ಲರೂ ಈ ಒಂದು ದೇವಸ್ಥಾನ ದರ್ಶನಕ್ಕೆ ಬಂದಾಗ ತಿಮ್ಮಳೇಶ ಸ್ವಾಮಿ ಜಾತ್ರೆಯ ದರ್ಶನ ಪಡೆದಿದ್ದೇನೆ ದೇವರನ್ನು ಹೀಗೆ ಎಳೀತಾ ಇದ್ದಾರೆ ರಾತ್ರಿ ಪಲ್ಲಕ್ಕಿ ಉತ್ಸವ ಇರ್ತದೆ ಬಹುಶಃ ಏಳು ದಿನಗಳಲ್ಲಿ ಆನೇಕಲ್ನ ಕಲ್ಲಿನ ವಿಶ್ವವಿಖ್ಯಾತಿ ಕರಗಮೋತ್ಸವ ಆಗ್ತದೆ ಈ ಭಾಗದಲ್ಲಿ ನಡೆಯುವಂಥ ಈ ಜಾತ್ರೆಗಳಲ್ಲಿ ಸಮಸ್ತ ಜನತೆ ಭಾಗವಹಿಸಿ ದೇವ ದೇವರ ಆಶೀರ್ವಾದವನ್ನು ಮತ್ತು ದೌಪದಿ ದೇವಿಯ ಆಶೀರ್ವಾದ ಪಡಿಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ಪ್ರತಿ ವರ್ಷವೂ ಕೂಡ ಶ್ರೀ ಲಕ್ಷ್ಮೀ ತಿಮ್ಮರಾಯಸ್ವಾಮಿ ದೇವಸ್ಥಾನ ಇವತ್ತು ವಿಜೃಂಭಣೆಯಿಂದ ರಥೋತ್ಸವ ನಡೀತಾ ಇದೆ ಸುಮಾರು ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿ ಆ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ ಈ ವರ್ಷನೂ ಕೂಡ ಅದೇ ರೀತಿಯಾಗಿ ಜಾತ್ರಾ ಮಹೋತ್ಸವ ನಡೀತಾ ಇದೆ ಎಲ್ಲರೂ ಕೂಡ ಶಾಂತಿಯಿಂದ ಜಾತ್ರೆಯಿಂದ ಭಾಗವಹಿಸಬೇಕು ವಿಶೇಷವಾಗಿ ಇನ್ನೊಂದು ಏನಂತ ಹೇಳಿದ್ರೆ ಉತ್ತಮವಾದಂಥ ಮಳೆ ಬರಬೇಕು ಈ ಸಾರಿ ಬೆಳೆಗಳಾಗಬೇಕು ಸರ್ವ ಜನರು ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸುವಂತಹ ಶಕ್ತಿ ಆ ತಿಮುರಾಜ್ವಾಮಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಆನೇಕಲ್ ಪಟ್ಟಣದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಿರು ಸ್ವಾಮಿ ದೇವಸ್ಥಾನ ಜಾತ್ರೆ ನಡೀತಾ ಇದೆ ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಇದೇ ಥರ ಒಂದು ಮಳೆ ಬೆಳೆ ಆಗಿ ನಮ್ಮ ಆನೆಕಲ್ಲು ಹಾಗೂ ಪಟ್ಟಣ ಮತ್ತು ನಾಡಿನ ಜನತೆ ಎಲ್ಲ ಸುಭಿಕ್ಷೆ ಆಗಿರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಮುನ್ಸೂಚನೆ ಸಿಕ್ಕಿದೆ ಈಗಾಗಲೇ ನಮ್ಮ ಜಾತ್ರೆ ಪ್ರಾರಂಭ ಆದ ದಿನವೇ ಮಳೆ ಬಂದಿರೋದ್ರಿಂದ ಒಂದು ಒಳ್ಳೆ ಮಳೆ ಬೆಳೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಎಲ್ಲರೂ ಸುಖವಾಗಿ ಶಾಂತಿಯಿಂದ ಇರಲಿ ಅಂತ ಹೇಳಕ್ ಇಷ್ಟಪಡ್ತೇನೆ ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನದ ಜಾತ್ರೆ ಮಹೋತ್ಸವದಲ್ಲಿ ಇವತ್ತು ಭಾಗಿಯಾಗಿದ್ದೇವೆ ಈ ಒಂದು ಆನೆಕಲ್ನ ಐತಿಹಾಸಿಕ ರಥಮೋತ್ಸವ ಈ ಒಂದು ರಥ ಪ್ರತಿ ವರ್ಷ ನಾವು ಕೂಡ ಬರ್ತೇವೆ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಒಂದು ಇದರಲ್ಲಿ ಚೆನ್ನಾಗಿ ಬಂದಿದೆ ಈ ಮಳೆ ಬೆಳೆ ಚೆನ್ನಾಗಿ ಬಂದು ರೈತರ ಸಮೃದ್ಧಿ ಆಗಿರ್ಲಿ ಅಂತರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ ಹೊಸ ಪ್ರಸಿದ್ಧ ಶ್ರೀ ಲಕ್ಷ್ಮೀ ಪ್ರಸನ್ನ ಬ್ರಹ್ಮರಥೋತ್ಸವ ಜರುಗ್ತಾ ಇದೆ ಆನೆಕಲ್ನ ಸಮಸ್ತ ನಾಗರಿಕ ಬಂಧುಗಳಿಗೆ ಆಯುರ್ ಆರೋಗ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಸಮಸ್ಯೆ ತಿಮ್ಮರಾಯ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊತಾ ಇದ್ದೀನಿ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷನೂ ಸಹ ಹೇಗೆ ನಡೀತಾ ಇದೆ ಇನ್ನೂ ಚೆನ್ನಾಗ್ ಆಗ್ಲಿ ಅಂತ ಎಲ್ಲರೂ ಭಕ್ತಾದಿಗಳನ್ನು ಕೇಳ್ಕೊತ ಈ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ ಅಂತ ನಾನು ಜೋರಲ್ಲಿ ಪ್ರಾರ್ಥಿಸ್ಕೊಂತ ತಿರು ಎಲ್ರಿಗೂ ನಮಸ್ಕಾರ ಆನೆಕಲ್ನ ಪ್ರಸಿದ್ಧ ತಿಮ್ರಾಯ ಸ್ವಾಮಿ ಜಾತ್ರೆ ಆದಂತ ಇವತ್ತು ನಮ್ಮ ಆನೆ ಒಂದು ಇತಿಹಾಸದ ಜಾತ್ರೆ ಇದು ಹೇಳಕ್ಕೆ ಬಯಸ್ತೇನೆ ನಾನು ಆ ಜಾತ್ರೆಗೆ ಆಗಮಿಸ್ತಾ ನಮ್ಮ ಜನಪ್ರಿಯ ಶಾಸಕರು ಅದು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತೆ ಆನೇಕಲ್ನ ತಾಲೂಕಿನ ಎಲ್ಲ ಗೌರವಾನ್ವಿತ ಜನತೆಗೆ ಧನ್ಯವಾದಗಳನ್ನ ತಿಳಿಸ ಬಯಸ್ತೇನೆ ಪ್ರತಿ ವರ್ಷದಂತೆ ಈ ವರ್ಷನೂ ಒಳ್ಳೆ ರೀತಿ ಮಳೆ ಬೆಳೆ ಆಗಲಿ ಆ ತಿಮ್ರಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡಿದ್ದೇನೆ ನಮಸ್ಕಾರ